ಆಚರಿಸ್ತಕ್ಕಂಥ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ 79ನೇ ಸ್ವಾತಂತ್ರ್ಯ ದಿನದ ಶುಭಾಶಯನ್ನು ಕೋರಲಿಕ್ಕೆ ಇಚ್ಛೆ ಪಡ್ತೇನೆ. ಸಮಾರಂಭದಲ್ಲಿ ಉಪಸ್ಥಿತರಿದ್ದು ತಾಲೂಕಿನ ದಂಡಾಧಿಕಾರಿ ಅಂತ ಸುನಿಲ್ ಕುಮಾರ್ ಅವರೇ, ನಿಂಗಪ್ಪನವರೇ, ಲೀಲಾವತಿ ಅವರೇ ಹಾಗೂ ಈ ತಾಲೂಕಿನ ದಂಡಾಧಿಕಾರಿ ಅಂತ ರಾಜೇಶ್ ಕುಮಾರ್ ಅವರೇ, ಆರಕ್ಷಕ ನಿರೀಕ್ಷಕ ಸುನಿಲ್ ಕುಮಾರ್ ಅವರೇ ಮತ್ತು ವೇದಿಕೆ ಮೇಲೆ ಎಲ್ಲ ಅಧಿಕಾರಿ ಮಿತ್ರರೇ, ಮಾಧ್ಯಮ ಮಿತ್ರರೇ, ಎಲ್ಲರಿಗೂ ಸಮಸ್ತ ಹಿರಿಕಿರಿಯ ನಾಗರಿಕ ಬಂಧು ಭಗಿನಿ, ತಾಯಂದಿರೇ, ಮಾಧ್ಯಮ ಮಿತ್ರರೇ, ಪುಟಾಣಿ ಮಕ್ಕಳೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಶಿಕ್ಷಣ ಇಲಾಖೆ ಎಲ್ಲ ನಿಂಗಪ್ಪನಾದಿ ಎಲ್ಲರಿಗೂ ಸಹ ಈ ಸಂದರ್ಭದಲ್ಲಿ ಶುಭಾಶಯ ಕೋರಲಿಕ್ಕೆ ಇಚ್ಛೆ ಪಡ್ತೀನಿ. ನಿಮ್ಮ ಈ ಸಾಹಸಕ್ಕೆ ಧನ್ಯವಾದಗಳು ಸಹ ಹೇಳ್ಲಿಕ್ಕೆ ಇಚ್ಛೆ ಪಡ್ತೀನಿ. ಇವತ್ತಿನ ದಿವಸ ನಾನು ಸಂದೇಶವನ್ನು ಓದೋದಕ್ಕಿಂತ ಮುಂಚೆ, ಆಂಜನೇಯ, ಸಂದೇಶವನ್ನು ಓದೋದಕ್ಕಿಂತ ಮುಂಚೆ ನೀವು ನನ್ನನ್ನು ಸ್ವಲ್ಪ ಚುರುಕುಗೊಳಿಸಿರಿ. ಅದರ ಸ್ಪಷ್ಟೀಕರಣ ಕೊಟ್ಟು ನನ್ನ ಸಂದೇಶನ ಓದಿ ನಿಮ್ಮ ಅಪ್ಪಣೆ ತಗೊಂಡು ನಾನು ನ್ಯಾಮತಿಗೆ ಹೋಗ್ತೇನೆ ಅಂತ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇದು ಧ್ವಜಾರೋಹಣದ ಬಗ್ಗೆ. ಇವತ್ತು ಸ್ವತಂತ್ರ ಸಿಕ್ಕ 79ನೇ ವರ್ಷ, 47ನೇ ಇಸ್ವಿಯಲ್ಲಿ ಸಿಕ್ಕಂತ ಸಂದರ್ಭದಲ್ಲಿ ರಾತ್ರಿ 12 ಗಂಟೆಗೆ ಧ್ವಜಾರೋಹಣ ನೆರವೇರಿತು ರಾಷ್ಟ್ರದಲ್ಲಿ ಅಂತಕ್ಕಂಥದ್ದನ್ನು ನಾವೆಲ್ಲ ಕೇಳಿದ್ದೇವೆ, ನೋಡಿದ್ದೇವೆ, ತಿಳ್ಕೊಂಡಿದ್ದೇವೆ. ಇವತ್ತು ರಾಷ್ಟ್ರದಲ್ಲಿ ದೆಹಲಿಯಲ್ಲಿ ಈ ರಾಷ್ಟ್ರದ ಹೆಮ್ಮೆಯ ಪುತ್ರ ಮೋದಿಯವರಿಂದ ಧ್ವಜಾರೋಹಣ ನೆರವೇರಿದೆ. ಅದೇ ರೀತಿ ರಾಜ್ಯದ ಕೇಂದ್ರ ಬಿಂದುವಿನಲ್ಲಿ ನಮ್ಮ ಹೆಮ್ಮೆಯ ಕನ್ನಡದ ಹೆಮ್ಮೆಯ ಪುತ್ರ ನಮ್ಮ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಒಂದು ಧ್ವಜಾರೋಹಣ ಪಾಲಿಶಾ ಪರೇಡ್ ಮೈದಾನ. ಅದೇ ರೀತಿ ಜಿಲ್ಲೆ ಎಲ್ಲ 31 ಕೇಂದ್ರಗಳಲ್ಲಿಯೂ ಸಹ ಜಿಲ್ಲಾ ಮಂತ್ರಿಗಳ ನೇತೃತ್ವದಲ್ಲಿ ಧ್ವಜಾರೋಹಣ ನೆರವೇರಿ ಕಾರ್ಯಕ್ರಮ ನಡೀತಾ ಇದೆ. ಅದೇ ರೀತಿ ನಮ್ಮ ತಾಲೂಕಿನಲ್ಲಿಯೂ ಸಹ ಇವತ್ತು ಅಭಿಷೇಕ್ ಉಪವಿಭಾಗಾಧಿಕಾರಿಗಳ ನೇತೃತ್ವದಲ್ಲಿ ಧ್ವಜಾರೋಹಣ ನೆರವೇರಿ ಈ ಕಾರ್ಯಕ್ರಮವನ್ನು ನಾವು ನೋಡ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನು ಹೇಳಿ, ಇವತ್ತು ಪಥಸಂಚಲನದಲ್ಲಿ ನಾನು ಕಂಡಂತ ಒಂದು ವಿಶೇಷ ಅಂತ ಹೇಳ್ಬೇಕಂದ್ರೆ, ಪೌರ ಕಾರ್ಮಿಕರು ವಿಶೇಷವಾಗಿ ಅವರು ಟೋಪಿ ಹಾಕೊಂಡು ಎಷ್ಟು ಶಿಸ್ತುಬದ್ಧವಾಗಿ ಕಟ್ಟ ಕಡೆಯ ಕೆಲಸ ಮಾಡ್ತಕ್ಕಂಥ ಒಬ್ಬ ಗುಂಪು, ವ್ಯಕ್ತಿ, ಇಲಾಖೆ, ಆ ಸಂಬಂಧಪಟ್ಟ ಕಾರ್ಮಿಕ ನಿಜವಾಗ್ಲೂ ಇದ್ರಲ್ಲಿ ಭಾಗವಹಿಸಿ ಸ್ವತಂತ್ರಕ್ಕೋಸ್ಕರ ಗೌರವ ಸಲ್ಲಿಸಿದ ತಮ್ಮೆಲ್ಲರಿಗೂ ಸಹ ಕ್ಷೇತ್ರ ಜನತೆ ಪರವಾಗಿ ನೀವು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೂ ಇಚ್ಛೆ. ಗೃಹರಕ್ಷಕರು ಸದರು ದಳದರು ಸಹ ಅಷ್ಟೇ ಸಿದ್ಧಬದ್ಧವಾಗಿ ಬಂದು ತಮ್ಮ ಬೇಡಿಕೆಗಳನ್ನು ನಮ್ಮ ಮುಂದೆ ಇಟ್ಟಿದ್ದೀರಿ. ಖಂಡಿತ ಇದೇ ಅಧಿವೇಶನ ನಾಳೆ ಹೋಗ್ತಕ್ಕಂಥ ಬಂದು ಸೋಮವಾರ ಆಗ್ತಕ್ಕಂಥ ಅಧಿವೇಶನದಲ್ಲಿ ನಿಮ್ಮ ಸಮಸ್ಯೆಗಳ ಬಗ್ಗೆ ಸಂಬಂಧಪಟ್ಟಂತ ಮುಖ್ಯಮಂತ್ರಿಗಳ ಇಲಾಖೆ ಮಂತ್ರಿಗಳು ಸಹ ತಿಳಿಸಿ ಅದನ್ನ ಬಗೆಹರಿಸ್ತಕ್ಕಂಥ ನಿಮ್ಮ ಬೇಡಿಕೆ ಈಡೇರಿಸತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇನೆ ಅಂತ ಹೇಳಿ. ಅದೇ ಮಾಜಿ ಯೋಧರು ಸಹ ಬಹಳ ಶಿಸ್ತುಬದ್ಧವಾಗಿ ಬಂದದ್ದು. ನಾನು ಹಂಗೆ ನೋಡಿದೆ, ನಮ್ಮ ಅಧ್ಯಕ್ಷ ನೀವು ಬರ್ತಾ ಇದ್ರು ಹಂಗೆ ನೋಡಿ, ನಾನು ಎಲ್ಲ ಶಾಲೆಯ ಮಕ್ಕಳು ನಾನು ನೋಡಿದ್ಕೊಂಡ್ರು. ಪೊಲೀಸ್ ಇತ್ತು, ರಕ್ಷಣಾ ದಳ ಇತ್ತು, ಹೋಮ್ ಗಾರ್ಡ್ ಇತ್ತು, ನೀವು ಮಾತ್ರ ಹೆಂಗಿದ್ರಿ ಅಂದ್ರೆ ಏನ್ ನಮ್ಮ ವೇದಿಕೆ ಮೇಲೆ ಕುಂತು 6 ಜನ ಹೊಡೆದೇ ಬಿಡ್ತಿದ್ರು, ಹಂಗ್ ನೋಡ್ತಾ ಇದ್ರು, ಹೆಂಗ್ ಹೋಗ್ತಾ ಇದ್ದಿಲ್ಲ. ನಿಜವಾಗೂ ಇದು ನಿಜವಾಗ ನೀವು ಹೆಮ್ಮೆ ಪುತ್ರ ಅಂತಕ್ಕಂಥ ಮಾತೇಳಿ ನಿಮಗೂ ಸಹ ಈ ಸಂದರ್ಭದಲ್ಲಿ ಅಭಿನಂದನೆ ಸರ್ ಸಿಕ್ಕಿದೆ. ಸಾರ್ವಜನಿಕ ಸಹ ಬಹಳ ಉತ್ಸುಕದಿಂದ ಬಂದಿದ್ದೀರಿ. ನಿಜವಾಗೂ ನಿಮ್ಮ ದೇಶಭಕ್ತಿ ಎಷ್ಟಿದೆ ಅಂತ ತೋರಿಸ್ತಾ ಇದ್ದೀರಿ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮುಂದಿನ ದಿನಗಳಲ್ಲಿ ಬಂದು ಇಂಥ ಕಾರ್ಯಕ್ರಮ ಜೀವನ ಸಿಗೋದಿಲ್ಲ. ಯಾವಾಗ ಯಾರು ಏನಾಗ್ತಾವೆ, ಈ ಕೋವಿಡ್ ಟೈಮ್ನಾಗ ಗಾಳಿ, ಈ ಹಾರ್ಟ್ ಅಟ್ಯಾಕು, ಈ ಗಾಳಿಗಳು ವಾತಾವರಣದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಇರೋಷ್ಟು ದಿವಸಗಳ ಕಾಲ ಪೌರ್ಯ ಎಲ್ಲ ನಾಗರಿಕ ಸಹ ಬಂದು ಈ ಕಥೆಯನ್ನು ಸವಿಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಇದೆ.
ಇನ್ನೊಂದು ವಿಶೇಷ ನಂಗಂದ್ರೆ ಇವತ್ತು ಈಗ ಎಲ್ಲರಿಗೂ ಸಹ ಸ್ವಾಭಾವಿಕವಾಗಿ ಯಾವ ರಾಷ್ಟ್ರ ಯಾರ ಪ್ರಧಾನಮಂತ್ರಿ ಆದ್ರು, ಮುಖ್ಯಮಂತ್ರಿ ಆದ್ರು, ಯಾವುದೋ ಮಂತ್ರಿ ಆದಂಗಂದ್ರೆ, ಈ ಮುಖ್ಯಮಂತ್ರಿ ಆದಂಗಂದ್ರೆ ಎಲ್ಲರೂ ಸಹ ನಾವು ರಾಜಭವನಕ್ಕೆ ಬರ್ತಾವಲ್ಲ, ಅವತ್ತೆಲ್ಲ ಹೆಂಡತಿ ಮಕ್ಕಳು ಎಲ್ಲರೂ ಬಂದು ಹೆಂಗ್ ನನ್ನ ಗಂಡ ಪ್ರಮಾಣ ಸ್ವೀಕರಿಸ್ತಾನೆ, ನನ್ನ ಹೆಂಗ್ ಮಗ ಸ್ವೀಕರಿಸ್ತಾನೆ, ನನ್ನ ಸೊಸೆ ಹೆಂಗ್ ಸ್ವೀಕರಿಸ್ತಾಳೆ, ಇದನ್ನೆಲ್ಲ ನೋಡ್ತಕ್ಕಂಥ ಸೌಭಾಗ್ಯವನ್ನು ಅವರು ಪಡ್ಕೊಂತಾರೆ. ಅದೇ ರೀತಿ ಇವತ್ತು ನಾನು ಕಂಡದ್ದು ನಮ್ಮ ಉಪವಿಭಾಗಗಳ ತಂದೆ ತಾಯಿ ಶ್ರೀಮತಿಯವರು ಬಂದು ಅವರ ಮಗನ ಪ್ರತಿಮೆಯನ್ನ, ಅವ್ರ ಪತಿಯ ಪ್ರತಿಮೆಯನ್ನು ನೋಡ್ತಕ್ಕಂಥ ಬಂದಿದ್ದೀರಿ. ನಿಜವಾಗೂ ನೀವು ಭಾಗ್ಯವಂತರು, ಭಾಗ್ಯವಂತಕ್ಕಂಥ ಮಾತನ್ನು ಸಹ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಇನ್ನೊಂದು ನಾನು ತಮ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಕಳೆದ ವರ್ಷ ನಾನು ಇಲ್ಲೇ ಮಾಡಿದ್ದೆ ಸ್ವತಂತ್ರ ದಿನಾಚರಣೆ, ಅಲ್ಲಿ ನ್ಯಾಮತಿಯಲ್ಲಿ ಮಾಡಿದ್ದೆ 23ರಲ್ಲಿ, 24ರಲ್ಲಿ ನಾನು ನ್ಯಾಮತಿಯಲ್ಲಿ ಮಾಡಿದ್ದೆ, 25ರಲ್ಲಿ ಇವತ್ತು ಇಲ್ಲಿ ಮಾಡಿಕೊಂಡು ನಾವು ನ್ಯಾಮತಿ ಹೋಗ್ತೇವೆ. ಮುಂದಿನ ವರ್ಷ ನಾವು ಉಪಯೋಗಕ್ಕೆ ಮಾತಾಡ್ಕೊಂಡಿದ್ದೀವಿ. ಯಾಕೆಂದ್ರೆ ತಹಶೀಲ್ದಾರ್ಗಳು ಸಹ ಧ್ವಜ ಉಪಯೋಗ ಇಲ್ಲದೆ ಹೋದ್ರೆ ತಾಲೂಕು ದಂಡಾಧಿಕಾರಿಗಳು ಈ ಕಾರ್ಯಕ್ರಮ ಧ್ವಜಾರೋಹಣ ಮಾಡಬೇಕು. ಅದು ಸೌಭಾಗ್ಯ, ಅದು ಸಹ ಈ ಜೀವನದಲ್ಲಿ ಅವ್ರ ಸೌಭಾಗ್ಯ ಅಂತಕ್ಕಂಥ ಮಾತು ಹೇಳಿ ಮುಂದಿನ ವರ್ಷ ನಾವು ಉಪಯೋಗಕ್ಕೆ ಬದಲಾಗಿ ನಾವಿಬ್ರು ನ್ಯಾಮತಿ ಹೋಗ್ತಾವಪ್ಪ, ನೀವು ಒಂದು ವರ್ಷ ಧ್ವಜಾರೋಹಣ ಮಾಡಿ ಆ ಸವಿಯನ್ನು ಸವಿಬೇಕು ಅಂತಕ್ಕಂಥ ಮಾತನ್ನು ಸಹ ಈ ಸಂದರ್ಭದಲ್ಲಿ ಎಲ್ಲರಿಗೂ ಸಹ ಸನ್ಮಾನ ಮಾಡಿದ್ರಿ. ನಿಜವಾಗಿ ಎಲ್ಲರೂ ಯೋಗ್ಯತೆ ಇರ್ತಕ್ಕಂಥವರಿಗೆ ಯಾರು ಸೇವೆ ಮಾಡಿ ಅವರಿಗೆಲ್ಲ ಮಾಡಿದ್ರಿ, ಅವ್ರಿಗೆಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ತಾವು ಏನಾದರೂ ವಿಶೇಷವಾದಂತಹ ಸಂದೇಶವನ್ನು ಕೊಡಬೇಕು ಅಂತೇಳಿ ಎಲ್ಲ ನಮ್ಮ ಮಾಧ್ಯಮ ಮಿತ್ರರು ಕೇಳ್ಕೊಂಡಿದ್ರಿ. ಇದು ಸ್ವತಂತ್ರ ದಿನಾಚರಣೆ ಸಂದೇಶ ಆದ್ರಿಂದ ನಾನು ಹೆಚ್ಚು ಏನನ್ನೂ ವಿಶೇಷ ಅಂತ ಕೊಡ್ಲಿಕ್ಕೆ ಬರಲ್ಲ. ಬೇಕಾದ್ರೆ ಆ ನಮ್ದೇ ಜನವರಿ 21 ಗಣರಾಜ್ಯೋತ್ಸವ ಗಣರಾಜ್ಯ ದಿವಸ ಏನು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಕಳೆದ 2 ವರ್ಷ 2 ತಿಂಗಳು, ಅಷ್ಟೊತ್ತಿಗೆ 2 ವರ್ಷ 2 ವರ್ಷ 31 ತಿಂಗಳಾಗಿದೆ. ಆ 31 ತಿಂಗಳಲ್ಲಿ ನಮ್ಮ 32 ತಿಂಗಳಲ್ಲಿ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ರಾಷ್ಟ್ರದಲ್ಲೇ ಯಾವುದೇ ರಾಜ್ಯದಲ್ಲೂ ಮಾಡ್ತಕ್ಕಂಥ ಅನೇಕ ತಿದ್ದುಪಡಿಗಳನ್ನು, ವಿಧೇಯಕಗಳನ್ನು ಮೊನ್ನೆ 13ನೇ ದಿವಸ 13ನೇ ತಾರೀಕು ಅಧಿವೇಶನದಲ್ಲಿ ರೈತರಿಗೆ ಸಂಬಂಧಪಟ್ಟ ಕೃಷಿ ಇಲಾಖೆ ಇರ್ಬೋದು, ನಮ್ಮ ಇರ್ತಕ್ಕಂಥ ಪಂಚಾಯತ್ ರಾಜ್ ಇರಬೇಕು, ಕಂದಾಯ ಇಲಾಖೆ, ಎಲ್ಲ ಇಲಾಖೆ ಸಾಕಷ್ಟು ಸುಧಾರಣೆಗಳು, ಸಾರ್ವಜನಿಕರು ಹೆಚ್ಚು ಕಚೇರಿಗೆ ಅಲ್ಲಾಡದ ರೀತಿಯಲ್ಲಿ ಅವ್ರ ಮನೆಯ ಬಾಗಿಲಿಗೆ ಸೌಲಭ್ಯ ಸಿಗ್ತಕ್ಕಂಥ ಅನೇಕ ತಿದ್ದುಪಡಿ ತಂದ್ವಿ. ಅದು ಕಾರ್ಯರೂಪಕ್ಕೆ ಬಂದಿಲ್ಲ. ರಾಜ್ಯಪಾಲ ಸಹಿ ಆದ್ಮೇಲೆ ಬರ್ತೆ, ಬಂದಾದ್ಮೇಲೆ ಆ ಜನವರಿ 26ನೇ ತಾರೀಕು ನಿಮ್ಗೆಲ್ಲರೂ ಸಂಪೂರ್ಣವಾದಂಥ ವಿವರವನ್ನು ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ 79 ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯ ಕೋರ್ತಾ, ಪ್ರತಿಯೊಬ್ಬರಿಗೂ ಕೋರ್ತಾ, ಈ ದಿನವನ್ನು ಭಾರತ ಇತಿಹಾಸದಲ್ಲಿ ಒಂದು ಮಹತ್ವದ ದಿನವನ್ನಾಗಿ ಆಚರಿಸಲಾಗುತ್ತದೆ. ನಾವು ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಸ್ವಾತಂತ್ರ್ಯ ಹೋರಾಟಗಾರರನ್ನು ಹಾಗೂ ಹುತಾತ್ಮ ಯೋಧರನ್ನು ಸ್ಮರಿಸುವ ದಿನವಾಗಿದೆ. ತ್ಯಾಗ ಮತ್ತು ಬಲಿದಾನದ ಮೂಲಕ ಭಾರತ ಸ್ವಾಯತ್ತತೆಯನ್ನು ಪಡೆದಿವೆ ಎಂಬುದರಲ್ಲಿ ಯಾವುದೇ ಅನುಮಾನವಿಲ್ಲ. ಹಾಗೆ ಸತ್ಯಾಗ್ರಹ ಮತ್ತು ಶಾಂತಿಯುತ ಹೋರಾಟವು ಕೂಡ ನಮ್ಮ ಸ್ವಾತಂತ್ರ್ಯದ ಮೂಲ ಬೇರಾಗಿದೆ ಎಂಬುದನ್ನು ನಾವು ಇಲ್ಲಿ ಸ್ಮರಿಸಬಹುದಾಗಿದೆ.
ನಾವುಗಳು ಇಂದು 79ನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಆಚರಿಸುತ್ತಿರುವ ಈ ಸಂದರ್ಭದಲ್ಲಿ 1947 ಆಗಸ್ಟ್ 15ರಂದು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ತನ್ನ ಆಳ್ವಿಕೆಯನ್ನು ಅಂತ್ಯಗೊಳಿಸಿ ಭಾರತವನ್ನು ಸ್ವತಂತ್ರ ದೇಶವನ್ನಾಗಿಸಿತು. ಈ ಘಟನೆಯನ್ನು ಪ್ರತಿಯೊಬ್ಬ ಭಾರತೀಯರು ಹೆಮ್ಮೆಯಿಂದ ಹೇಳಿಕೊಳ್ಳುವ ಘಟನೆಯಾಗಿದೆ. ಸ್ವಾತಂತ್ರ್ಯ ಹೋರಾಟದಲ್ಲಿ ಮಹತ್ವದ ಪಾತ್ರ ವಹಿಸಿದವರಲ್ಲಿ ಮಹಾತ್ಮ ಗಾಂಧೀಜಿ ಮೊದಲುಗೊಂಡು ಲಾಲ್ ಲಜಪತ್ ರಾಯ್, ಬಾಲ ಗಂಗಾಧರ ತಿಲಕ್, ಪಂಡಿತ್ ಜವಾಹರ್ಲಾಲ್ ನೆಹರು, ಸರ್ದಾರ್ ವಲ್ಲಭಾಯ್ ಪಟೇಲ್ ಸೇರಿದಂತೆ ಅನೇಕ ಮಂದಿ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ಸ್ವಾತಂತ್ರ್ಯ ಹೋರಾಟ ಚಳವಳಿ ಲಕ್ಷಾಂತರ ಮಂದಿ ಭಾಗಿಯಿದ್ದು ಸಾವಿರಾರು ಮಂದಿ ಪ್ರಾಣ ಕಳೆದುಕೊಂಡಿದ್ದಾರೆ. ಇದಕ್ಕೂ ಮೊದಲು ರಾಜವಂಶದ ಕಾಲದಲ್ಲಿಯೂ ಸಹ ಸ್ವಾತಂತ್ರ್ಯದ ಕಿಚ್ಚು ಹತ್ತಿದ್ದು ಅನೇಕ ರಾಜರುಗಳು ಬ್ರಿಟಿಷರ ದುಸ್ವಪ್ನವಾಗಿ ಕಾಡಿದ ಉದಾಹರಣೆಗಳಿವೆ. ಅದರಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ, ರಾಣಿ ಅಬ್ಬಕ್ಕ, ಸಂಗೊಳ್ಳಿ ರಾಯಣ್ಣ, ಟಿಪ್ಪು ಸುಲ್ತಾನ್ ಸೇರಿದಂತೆ ಬ್ರಿಟಿಷರ ವಿರುದ್ಧ ತಮ್ಮ ತಮ್ಮ ವೀರತ್ವವನ್ನು ಸ್ವಾತಂತ್ರ್ಯಕ್ಕಾಗಿ ಪ್ರದರ್ಶಿಸಿದ ಇತಿಹಾಸ ನಮ್ಮ ನಡುವೆ ಇದೆ. ಈ ದಿನವು ಒಂದು ಐತಿಹಾಸಿಕ ದಿನವಾಗಿದ್ದು ಭಾರತ ಸಾಂಸ್ಕೃತಿಕ ನೆಲೆಗಟ್ಟಿನಲ್ಲಿ ತನ್ನದೇ ಆದ ಛಾಪು ಮೂಡಿಸಿದೆ. ಸ್ವಾತಂತ್ರ್ಯ ಬಂದ ನಂತರ ಭಾರತ ಹತ್ತು ಹಲವಾರು ಕ್ಷೇತ್ರದಲ್ಲಿ ಪ್ರಪಂಚದ ಗಮನ ಸೆಳೆದಿದೆ. ಬಡತನ, ನಿರುದ್ಯೋಗ, ಆರೋಗ್ಯ, ಉದ್ಯಮ ಕ್ಷೇತ್ರದಲ್ಲಿ ಅತ್ಯಂತ ಹಿನ್ನಡೆಯಿದ್ದ ಭಾರತವು ಇದೀಗ ಜಗತ್ತಿನ ಎಲ್ಲ ರಾಷ್ಟ್ರಗಳ ಮಾರ್ಗದರ್ಶಕನಾಗಿ ಕೆಲಸ ಮಾಡುತ್ತಿದೆ. ಭಾರತ ಸಂವಿಧಾನವು ಭಾರತ ಅಭಿವೃದ್ಧಿಗೆ ಒಂದು ಬಹುದೊಡ್ಡ ಮಾರ್ಗಸೂಚಿಯಾಗಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದೂರದೃಷ್ಟಿ ಮತ್ತು ಅಪಾರ ಜ್ಞಾನದಿಂದ ನಿರ್ಮಾಣಗೊಂಡ ಭಾರತ ಸಂವಿಧಾನವು ಒಂದು ವ್ಯವಸ್ಥಿತ ಸಮಾಜವನ್ನು ಸೃಷ್ಟಿ ಮಾಡುವಲ್ಲಿ ಮೇಲುಗೈ ಸಾಧಿಸಿದೆ. ಜೊತೆಗೆ ಕಾನೂನು ಸುವ್ಯವಸ್ಥೆ ಹಾಗೂ ಸರ್ವರಿಗೂ ಸಮಾನ ಬಾಳು, ಸರ್ವರಿಗೂ ಸಮಪಾಲು ಎಂದ ಧ್ಯೇಯ ವಾಕ್ಯದಂತೆ ಪ್ರತಿಯೊಬ್ಬ ಭಾರತೀಯನಿಗೂ ತನ್ನ ಹಕ್ಕು ಮತ್ತು ಕರ್ತವ್ಯವನ್ನು ಕಾಪಾಡಿಕೊಳ್ಳಲು ಮಹತ್ವದ ಹೆಜ್ಜೆಯನ್ನು ಇಟ್ಟಿದೆ. ಭಾರತವು ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ, ಔದ್ಯೋಗಿಕವಾಗಿ, ವಿಜ್ಞಾನ ಮತ್ತು ತಂತ್ರಜ್ಞಾನ, ಕೈಗಾರಿಕೆ ಕ್ಷೇತ್ರದಲ್ಲಿ ಸೇರಿದಂತೆ ಹತ್ತು ಹಲವು ಕ್ಷೇತ್ರಗಳಲ್ಲಿ ತನ್ನದೇ ಆದ ಸಾಧನೆಯನ್ನು ಗೈದಿದೆ. ಬಾಹ್ಯಾಕಾಶದಲ್ಲಿ ನೌಕೆಗಳನ್ನು ಹಾರಿಸುವಲ್ಲಿ ಭಾರತ ಪ್ರಪಂಚ ಎಲ್ಲ ರಾಷ್ಟ್ರಗಳ ಸರಿಸಾಟಿ ಎಂಬುದು ಹೇಳಲು ನನಗೆ ಹೆಮ್ಮೆ ಎನಿಸುತ್ತಿದೆ. ಮಾಜಿ ಪ್ರಧಾನಿ ದಿವಂಗತ ಇಂದಿರಾ ಗಾಂಧಿಯವರ ಆಡಳಿತ ಅವಧಿಯಲ್ಲಿ ಕೈಗೊಂಡ 20 ಅಂಶ ಕಾರ್ಯಕ್ರಮಗಳು ಭಾರತದ ಸರ್ವಾತ್ಮಕ ಅಭಿವೃದ್ಧಿಗೆ ದಾರಿದೀಪವಾಗಿದೆ. ಅದರಲ್ಲಿ ವಿಶೇಷವಾಗಿ ಉಳುವವನಿಗೆ ಭೂಮಿ ಒಡೆಯ, ಬ್ಯಾಂಕ್ ರಾಷ್ಟ್ರೀಕರಣ, ಹಸಿರು ಕ್ರಾಂತಿ, ಭಾರತ ಕೃಷಿ ಸೇರಿದಂತೆ ವ್ಯಾಪಾರ ವಹಿವಾಟಿನಲ್ಲಿ ಮುನ್ನಡೆ ಸಾಧಿಸಿದ್ದು ಆರ್ಥಿಕವಾಗಿ ಬಲಾಢ್ಯವಾಗಿದೆ. ಅದರಂತೆ ನಮ್ಮ ರಾಜ್ಯ ಸರ್ಕಾರದ ಕೂಡ ದೇಶದ ಪ್ರಗತಿಯಲ್ಲಿ ಹಲವಾರು ಕೊಡುಗೆಗಳನ್ನು ನೀಡಿದ್ದು ರಾಜ್ಯ ತಲಾ ಆದಾಯ ದೇಶದಲ್ಲೇ ಹೆಚ್ಚು ಎಂಬ ಖ್ಯಾತಿಗೆ ಭಾಜನವಾಗಿದೆ. ನಮ್ಮ ಸರ್ಕಾರದ ಗೃಹಲಕ್ಷ್ಮಿ, ಶಕ್ತಿ ಯೋಜನೆ, ಯುವ ನಿಧಿ, ಅನ್ನಭಾಗ್ಯ, ಅಂತ್ಯೋದಯ ಇದರಿಂದ ಪ್ರತಿಯೊಬ್ಬ ಪ್ರಜೆಯೂ ಸಹ ದುಡಿಮೆಯ ಆದಾಯ ಹೆಚ್ಚಾಗಿದ್ದು ಉಳಿತಾಯವೂ ಕೂಡ ದ್ವಿಗುಣಗೊಂಡಿದೆ. ಇದರ ಪರಿಣಾಮವಾಗಿ ಸಹಜವಾಗಿಯೇ ಕರ್ನಾಟಕ ಪ್ರತಿಯೊಬ್ಬ ತಲಾ ಆದಾಯವೂ ಸಹ ಹೆಚ್ಚಾಗಿದೆ. ಅದೇ ರೀತಿ ನಮ್ಮ ಹೊನ್ನಾಳಿ ವಿಧಾನಸಭಾ ಕ್ಷೇತ್ರದಲ್ಲಿಯೂ ಸಹ 5 ಉಚಿತ ಯೋಜನೆಗಳನ್ನು ಬಹುತೇಕ ಕುಟುಂಬಗಳು ಅಭಿವೃದ್ಧಿ ಕಾರಣೀಭೂತವಾಗಿವೆ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಟ್ಟು 56,862 ಮಹಿಳೆಯರು ಫಲಾನುಭವಿಗಳಾಗಿದ್ದು, ಇದರ ಲಾಭವನ್ನು ಪಡೆಯುತ್ತಾರೆ. ನಂತರ ಯುವ ನಿಧಿ ಒಟ್ಟು 1092 ಪದವಿ ಪಡೆದ ಫಲಾನುಭವಿಗಳು 2 ಕೋಟಿ ರೂಪಾಯಿಗಳು ಹೆಚ್ಚು ಹಣವನ್ನು ಟಿಡಿಬಿ ಮೂಲಕ ಸಂದಾಯವಾಗಿದೆ. ಮುಂದುವರೆದು ಶಕ್ತಿ ಯೋಜನೆಯಲ್ಲಿ ಸುಮಾರು 1,000 ಕೋಟಿಗೂ ಹೆಚ್ಚು ಪ್ರಯಾಣಿ ತಾಯಂದಿರು ನಮ್ಮ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಉಚಿತವಾಗಿ ಪ್ರಯಾಣಿಸಿದ್ದಾರೆ. ಮತ್ತು ಮಹತ್ವಾಕಾಂಕ್ಷಿ ಯೋಜನೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸುಮಾರು 60,000 ಮಹಿಳೆಯರು ಪ್ರತಿ ತಿಂಗಳು ಸಹ 2,000 ರೂಪಾಯಿನ ಗೃಹ ಜ್ಯೋತಿ ಜೊತೆಗೆ ಗೃಹಲಕ್ಷ್ಮಿ ಹಣವನ್ನು ಸಹ ಬರ್ತಾ ಇರ್ತಕ್ಕಂಥದ್ದು ಸೌಭಾಗ್ಯ ಕೂಡ ಆಗಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ 12ನೇ ಶತಮಾನದ ಅನ್ನದಾಸೋಹ ಪರಿಕಲ್ಪನೆಯಲ್ಲಿ ಉಚಿತವಾಗಿ ಪ್ರತಿಯೊಬ್ಬ ವ್ಯಕ್ತಿಗೂ ಸಹ ಅನ್ನ ಭಾಗ್ಯ ಯೋಜನೆಯಲ್ಲಿ 10 ಕೆಜಿ ಅಕ್ಕಿಯ ಜೊತೆಗೆ ಉಚಿತವಾಗಿ 5 ಕೆಜಿಯನ್ನು ಕೊಟ್ಟು 15 ಕೆಜಿ ಅಕ್ಕಿಯನ್ನು ಉಚಿತವಾಗಿ ನೀಡಲಾಗುತ್ತಿದೆ. ಹಾಗೂ 79 ವಿಧಾನಸಭಾ ಚುನಾವಣೆಯಲ್ಲಿ ಕ್ಷೇತ್ರ ಶಾಸಕ ನಾನು ಆಯ್ಕೆಯಾದ ಮೇಲೆ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದೇನೆ. ವಿಧಾನಸಭಾ ಕ್ಷೇತ್ರ ವಿವಿಧ ಇಲಾಖೆಗಳ ಅಡಿಯಲ್ಲಿ ಈಗಾಗಲೇ ಸುಮಾರು 378 ಕೋಟಿ ರೂಪಾಯಿಗಳ ಅಭಿವೃದ್ಧಿ ಕಾಮಗಾರಿಗಳು ಚಾಲನೆಯಲ್ಲಿವೆ. ಹಾಗೆಯೇ ಮುಂದಿನ ದಿನಗಳಲ್ಲಿಯೂ ಕೂಡ ಹೊನ್ನಾಳಿ ಮತ್ತು ನ್ಯಾಮ ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿಗೆ ನನ್ನ ಸೇವೆಯನ್ನು ಮುಂದುವರಿಸಿಕೊಂಡು ನನ್ನನ್ನು ಆಯ್ಕೆ ಮಾಡಿದ ನಿಮ್ಮ ಋಣ ತೀರಿಸುವ ಸತತ ಪ್ರಯತ್ನವನ್ನು ಮಾಡುತ್ತೇನೆ. ತಮಗೆ ಈ ಮೂಲಕ ಭರವಸೆ ಮೂಲಕ ಈ ಸ್ವಾತಂತ್ರ್ಯ ದಿನದಲ್ಲಿ ಪಾಲ್ಗೊಂಡಿರುವ ಬಗ್ಗೆ ಹೆಮ್ಮೆ ಪಡುತ್ತಾ ನನ್ನ ಮಾತುಗಳಿಗೆ ವಿರಾಮ ಹೇಳ್ತಾ ಮತ್ತೊಮ್ಮೆ ತಮಗೆ ಶುಭಾಶಯನ್ನು ಕೋರ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಜೈ ಹಿಂದ್, ಜೈ ಭಾರತ್ ಮಾತೆ, ಜೈ ಕರ್ನಾಟಕ. ನಮಸ್ಕಾರ.